ಈಗ ಒಂದ್ ನಿಮಿಷ ಒಂದ್ ನಿಮಿಷ ರೀ.
ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ, ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ರೇ
ಅಧ್ಯಕ್ಷರೇ,
ಹೇಳಕ್ ಬಯಸ್ತಾ ಇದ್ದೀರಾ?
ಆಯ್ತಾಯ್ತು
ನಿನ್ನೆ
ಏನ್ ಬಯಸ್ತಾ ಇದ್ದೀರಾ
ಆಯ್ತು
ಡಿ ಸಿ ಎಂ ಇಂದ ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ
ಅಂತ? ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ,
ಈಗ
ಈ ಈ ಹಗರಣ ಕಮ್ಮಿದು ಅಂತ.
ಇಲ್ಲ ನೀವೇ ಹೋಲಿಸ್ತಾ ಇದೀರಲ್ಲ.
ಆಯ್ತಾಯ್ತು
ಈಗ ಒಂದ್ ನಿಮಿಷ
ಅಲ್ಲಲ್ಲ,
ಹೇಳಿದಿರಲ್ಲ,
ಅರ್ಥ
ವಿರೋಧ ಪಕ್ಷದ ನಾಯಕರು
ಮುಗಿಸ್
ಏನಿದು?
ಹೋಲಿಸಿರೋದು,
ಮುಗಿಸ್ರಿ, ಮುಗಿಸ್
ರೇ ರೇ ಪನ್ನಡರೇ
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ಏ ಈಗ ಸರಿಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ ಈಗ
ನೀವು ಕಂಪೇರ್ ಮಾಡಿರೋದು
ಮಾನ್ಯ ಶಾಸಕರೇ
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವು
ಅಧ್ಯಕ್ಷರೇ,
ಅಲ್ಲ ಸರ್.
ಕುತ್ಕೊಳ್ರಿ ಹೇಳಿದ್ರೆ.
ಒಂದ್ ಬಾರಿ
ಇಲ್ಲ, ಅವ್ರು ಹೇಳೋ ಸರಿ
ಇಲ್ಲ, ಅವ್ರು
ಇಲ್ಲ, ಎರಡ್ ಬಾರಿ ಇಲ್ಲ,
ಇದೆ ಅಧ್ಯಕ್ಷರೇ.
ಮಾತಾಡ್ತಾ ಇದಾರೆ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಡರೇ.
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ.
ರೇ
ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು.
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ಅದು ಜಾಸ್ತಿ ಇದು ಜಾಸ್ತಿ ಅಂತ
ರೇ
ಅಧ್ಯಕ್ಷ.
ನಾನು ಹೇಳಕ್ ಹೊರಟಿಲ್ಲ.
ಈಗ
ಎಸ್ I T ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು ನಾನು
ಮತ್ತೆ ಅದಕ್ಕೆ ಯಾಕೆ
ನಾರಾಯಣ ಸ್ವಾಮಿ ಅವರ ತಾವು ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ ಇದ್ದೀನಿ ಅಷ್ಟೇ.
ಕುತ್ ಇಬ್ರು ಕೂತ್ ಕುತ್ಕೊಳ್ರಿ, ಹೇಳಿದ್ರಲ್ಲ ಮುತ್ಕೊಳ್ರಿ.
ಸ್ಪಷ್ಟನೆ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ.
ಗುರು
ಅಲ್ಲಿ ಆಯ್ತು ಆಯ್ತು
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು
ಒಂದಿನ್
ಕರ್ನಾಟಕ ಮಾನ ಹಾಳಾಗೋಯ್ತು ಇಲ್ಲಿ.
ಸರ್.
ಆ
ರೇ-
ಈಗ
ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇವಣ್ಣರ ತಾ ಅಲ್ರಿ,
ರೇ ಆಯ್ತು. ಈಗ
ಅವ್ರು ಮಾತ್ರ ಅವ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಾರೆ.
ಅಧ್ಯಕ್ಷ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ಅಯ್ಯೋ ನಿನ್ನ
ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ. ಆಯ್ತು,
ಅಲ್ಲ ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ.
ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಅವ್ರು
ನನ್ನ ಹೆಸರು ಹೇಳಿದ ಮೇಲೆ ನನಗೆ
ತರ್ಬೋದು, ಹೆಣ್ಣಿನ ಮಾನ ವಾಪಸ್ ತರ್ತಾರ? ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏಯ್ ಆಯ್ತು, ಕೂತ್ಕೊಳ್ರಿ. ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್.
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ ಮಂತ್ರಿ ಚೇಂಬರ್ ಒಳಗೆ
ಯಾವ್ದು ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ಚೇಂಬರ್ ಒಳಗೆ
ತರ್ಲಿಕ್ಕೆ ಆಗುತ್ತ
ಈಗ
ಏನ್ ಮಾಡಿದ್ರು
ಕೈಯಲ್ಲಿ?
ಈಗ ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ಗೊತ್ತಿದೆ.
ನಿಮ್ಮ ಹತ್ರ ಏನು
ಬ್ಲೂ ಫಿಲ್ಮ್
ಕುತ್ಕೊಳ್ರಿ.
ಅರ್ಜಿ ಕೊಟ್ಟಾರ ಮಾನ?
ಏ ಸುಮ್ಮನೆ ಕೂತ್ಕೊಳ್ಳಿ,
ಮಾನ ಹೋಗಿಂದ ಅರ್ಜಿ
ಟಿವಿನಲ್ಲಿ ಎಷ್ಟು ದಿವಸ ಓಡ್ತು,
ನಾರಾಯಣ ಸ್ವಾಮಿ ಅವರೇ,
ಕೊಟ್ಟಾರೇನ್ರಿ ನಿಮ್ಗೆ?
ಸ್ವಲ್ಪ ಕೂತ್ಕೊಳ್ರಿ.
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ನಿಮ್ಗೆ ಮಾನ
ಅಲ್ಲಲ್ಲ ಈಗ
ಏ
ಹೋಗಿದೆ ಅಂತ?
ಮಾತಾಡ್ತಾ ಇದಾರೆ
ಇವ್ರ ಮಂತ್ರಿ ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಅರ್ಜಿ ಕೊಟ್ಟಾರ ಸ್ಪೀಕರ್ ಸಾಹೇಬ್ ನಿಮ್ಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ,
ಯಾಕೆ ನೀವೆಲ್ಲ ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ ಬರ್ಬೇಕು.
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅರ್ಜಿ
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು
ಏನ್ ಮಾಡ್ಬೇಕ್ರಿ ನೀವು?
ಕೊಟ್ಟವ್ರೇನ್ರಿ ಮಾನ ಹೋಗಿದೆ ಅಂತ
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ
ಏ ಪನ್ನಡ
ಹೇಳಿ?
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕೂತ್ಕೊಳ್ರಿ.
ಈಗ ಏ ರೇ ರೇ ಒಂದ್ ಸ್ವಲ್ಪ ಇರ್ರಿ, ನನಗೆ
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಆಯ್ತು,
ಕಾಣಕ್ ಬೇಡ ಕಾಣಲ್ಲ
ತಪ್ಪ?
ತಾವು ಕೂತ್ಕೊಳ್ರಿ
ನಿಮ್ಮಂತವ್ರನ್ನ.
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣರ, ತಾವು ಕೂತ್ಕೊಳ್ರಿ.
ಅದ್ರ ಬಗ್ಗೆ
ಸರ್
ಮಾನ್
ಮಾತಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ, ಅಲ್ಲ ಅವ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಈಗ
ಮಾತಾಡಕತ್ತಾರ,
ಹತ್ತರ ಹೇಳ್ತಾರೆ
ಅಶೋಕ್ ಅವರೇ ದಯಮಾಡಿ ಮಾತಾಡೋದ ಇಲ್ಲ ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ ನಿಂತ್ಕೊಂಡ್ರೆ ನಾನೇನ್ ಮಾಡ್ಲಿ?
ಅಲ್ಲ ಅವ್ರು ಮಾತಾಡಕತ್ತಾರ, ತಾವು ಕೂತ್ಕೊಳ್ರಿ. ಅಲ್ಲಲ್ಲ ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ,
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡ್
ಮಾನ್ಯ ಅಧ್ಯಕ್ಷ,
ಹಣ ಒಂದು ವೇಳೆ ದುರುಪಯೋಗ ಆಗಿ
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್.
ಈಗ ಮಾನ್ಯ ಅಧ್ಯಕ್ಷ
ಸರ್ ನೀವು ಕೂತ್ಕೊಳ್ಳಿ ಸರ್. ಈಗ ವಿರೋಧ ಪಕ್ಷ
ಮಕ್ಕಳು ಮಾನ ಹರಾಜಾದಾಗ ಆ ಹೆಣ್ಣು ಮಕ್ಕಳ ಮಾನ ಕಾಪಾಡೋದು ಯಾರು?
ಮಾನ್ಯ ಅಧ್ಯಕ್ಷ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ, ಎಸ್ I T ಸಪರೇಟ್ ಆಗಿ ಅವಕಾಶ ಕೊಡಿ.
ಸಭಾ ರೇ ಕೂತ್ಕೊಳ್ರಿ ಹೇಳ್ತೀನಿ.
ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕುತ್ಕೊಳ್ರಿ, ಎರಡು ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ಅಡ್ವೊಕೇಟ್ ಪನ್ನಣ್ಣವ್ರು
ನಾರಾ ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit to the D G. ಇಲ್ಲಿ ಯಾಕೆ ಕೊಡ್ತಾನೆ
ಅಲ್ಲಲ್ಲ
I am sorry ಅಧ್ಯಕ್ಷರೇ,
ಅವ್ನು ಕಂಪ್ಲೇಂಟನ್ನ? ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅದರ ಅದು
ಅವ್ರ I P S ಮಾಡಿ
ಈ ತರ ಇಂಥ ಕೇಸ್
ಅದು
ಆಗಿದ್ದಾರೆ ಅವರು.
ಬರ್ಸೋದನ್ರಿ
ಅದು ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬೋದಾಯ್ತು?
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋದು
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅನ್ಫಿಟ್ the D G.
ನಡೀತಾ ಇದೆ. ಅಲ್ಲಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಗ್ಗೆ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕಾಯ್ತು.
ಅಲ್ಲಲ್ಲ,
ಇವ್ರು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಅದೇನ್ ಹೇಳ್ತಾರೆ ಹೇಳ್ತಾರೆ.
ಅಧ್ಯಕ್ಷರೇ, ಈ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ, ಆ ರೀತಿ
ನಾನ್ ನಾನು ಆರೋಪಿ ಅಲ್ಲ ರೀ, ರೇ ಕೂತ್ಕೊಳ್ರಿ, ನಾನು
ನೋಡಿ, ಡಿ I G ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣವ್ರ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ಬಂದ್ಬಿಟ್ಟು ಇದನ್ನ ಕೇಸ್
ಮಕ್ಳುಗಳು ಯಾವ್ದಕ್ ಲಾಯಕ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಮಾಡೋದು ನಾಚಿಕೆ ಆಗುತ್ತೆ ಇವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ ತಾವು ಅಲ್ಲ
ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ ಡಿ ಜಿ
ಡಿ I G ಬಗ್ಗೆ ಮಾತಾಡೋರು
ಅಲ್ಲ, ಕೂತ್ಕೊಳ್ರಿ
ಇಟ್ಕೊಂಡು
ಮಾಡವ್ರು ನೀವು,
ಕೂತ್ಕೊಳ್ರಿ
ಒಂದೇ ಚರ್ಚೆ ನಾಚಿಕೆ
ನೀಚೆಗೆಟ್ಟ ಕೆಲಸ ಮಾಡಿದ್ರು ನಿಮ್ಮ ಮಗ.
ಮಾಡವ್ರು ನೀವು,
ಆಗ್ಬೇಕು.
ಕೂತ್ಕೊಳ್ರಿ
ಇದೊಂದು ಸರ್ಕಾರನ ಇದು.
ಸರ್ಕಾರಕ್ಕೆ ಹೇಳ್ತೀರಾ ಏನು?
ಮಾನ ಮರ್ಯಾದೆ ಇರದ ಕೆಲಸ
ಕೂತ್
ನಾನು ಯಾವ ಆರೋಪಿ?
ನೀಚ್ ಕೆಟ್ಟ ಕೆಲಸ ಮಾಡಿದ್ದವ್ರು ನೀವು.
ಅಲ್ಲ, ಕೂತ್ಕೊಳ್ರಿ
ರೇ ಕೂತ್ಕೊಳ್ರಿ ನೀವು, ರೇ ನಿಮ್ಮಿಂದ ಹೇಳ್ತಾರೆ.
ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನನಗೆ ಮಾತಾಡೋ
ರೇವಣ್ಣವ್ರೆ, ನೀವು ಕೂತ್ಕೊಳ್ರಿ ಸಾಕಿ.
ಎಲ್ಲೆಲ್ಲೋ ಹೋಗ್ತಾ ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಹೆಣ್ಮಕ್ಳು ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ ಕೂತ್ಕೊಳ್ರಿ.
ಈಗ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಯಾರು ಬೇಡ, ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು
ಅಧ್ಯಕ್ಷರೇ,
ಕಂಪ್ಲೇಂಟ್ ಕೊಡಿ.
ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಏನ್
ನೀಚಗೆಟ್ಟ ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಅಲ್ಲಲ್ಲ ರೇವಣ್ಣವ್ರೆ, ನೀವು ಎರಡ್ ನಿಮಿಷ ಟೈಮ್ ಕೊಟ್ಟಿದ್ರಿ,
ರೇವಣ್ಣ ಸಮರ್ಥನೆ ಅಧ್ಯಕ್ಷರೇ,
ಇಲ್ಲ ಆಗೋದಿಲ್ಲ.
ಕೇಳಿದಿರಿ, ಕೂತ್ಕೊ, ನೀವು ನೀವು ಕೂತ್ಕೊಳ್ರಿ,
ನೋಡ್ರಿ,
ಮಾನ
ನೋಟಿಸ್ ಕೊಡು.
ನೀವು ನೀವು ಕೂತ್ಕೊಳ್ರಿ.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತ ಇದರಿಂದ ಜೀವನ.
ಸನ್ಮಾನ್ಯ ಅಧ್ಯಕ್ಷ, ಈ ವಿಚಾರದಲ್ಲಿ
ಏ ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ.
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್
ಇಡೀ
ಇಲ್ಲ ಸರ್, ಯಾವ್ದೋ ಡಿ ಜಿ ಬಗ್ಗೆ ಹೇಳ್ತಾರೆ.
ಆಯ್ತು.
ಸಮರ್ಥನೆ ಮಾಡ್ಕೊಳ್ಳೋದೇ
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್
ನಾನ್ ಸ್ವಾಮಿ ಒಂದು ನಿಮಿಷ,
ಮರ್ಯಾದೆ ಸಮರ್ಥನೆ ಮಾಡ್ಕೋತೀರ.
ಸರಿನಾ? ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ್ ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ನಾನು ರೇವಣ್ಣವ್ರೆ ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ್ ಕಂಪ್ಲೇಂಟ್ ತಗೊಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಗಣೇಶ್.
ಗಣೇಶ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್ ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ದು ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಸು- ಆಯ್ತು, ಒಮ್ಮೆ ಕೇಳಿ ಇಲ್ಲಿ. ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷರಿ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದ್ ಆಯ್ತು ರಿಜ್ವಾನ್, ಒಂದು ನಿಮಿಷ ನಿಲ್ಲೀಗ, ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ ಗಣೇಶ್ ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್ ನಾನು ಹೇಳ್ತಾ ಇದ್ದೀನಿ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟೆ ನಿಮ್ಗೆ? ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್, ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು ಶೋಭಾ, I continue please ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಬಿಡಿ, ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ.
ಯಾರ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ ಸ್ವಲ್ಪ.
ಕೊಡ್ದೆ ಕೊಡ್ತೇನೆ,
ಈಗ ಒಂದ್ ನೋಟಿಸ್ ಕೊಡ್ಸಿ, ಒಂದು ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್, ಅದು ಸಬ್ಜೆಕ್ಟೇ ಬೇರೆ. ಈಗ ಈ ಸಬ್ಜೆಕ್ಟ್ ಬರ್ಲಿ.
ಒಂದ್ ಒಂದ್ ನೋಟಿಸ್ ಕೊಡಿ ರೇವಣ್ಣ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ. ಈಗ ಪ್ರತಿಪಕ್ಷ ನಾಯಕರೇ
ಈಗ ನಿಮ್ಗೆ ಪಾಪ ಅನ್ಯಾಯ ಆಗಿದೆಯಲ್ಲ, ಒಂದ್ ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಸನ್ಮಾನ್ಯ ಅಧ್ಯಕ್ಷರೇ.
We will give.
ಆಯ್ತು, ಕೊಡ್ತೀನಿ ಬಿಡಿ. ನೀವು ಮಾನ್ಯ
ನಿಮ್ಮ
ಪೊನ್ನಣ್ಣ ಒಂದ್ ಸೆಕೆಂಡ್ ನಾನು ಕೊಡ್ತೇನೆ, ಕೂತ್ಕೊಳ್ಳಿ
ಸಭಾಧ್ಯಕ್ಷ
ನೋವನ್ನು ಹೇಳ್ಕೊಡಿ ನೀವು ಪಾಪ.
ಈಗ ಒಂದ್ ಸೆಕೆಂಡ್.
ಚರ್ಚೆ ಮಾಡಕ್ಕೆ.